ಲೋಕಸಭೆ ಚುನಾವಣೆಯ ನಾಲ್ಕನೇ ಹಂತದಲ್ಲಿ ಶೇಕಡಾ ಅರವತ್ತೇಳು ಪಾಯಿಂಟ್ ಏಳು ಒಂದರಷ್ಟು ಮತದಾನವಾಗಿದೆ. ಈ ಹಂತದಲ್ಲಿ ಒಂಬತ್ತು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆದ ತೊಂಬತ್ತಾರು ಲೋಕಸಭಾ ಸ್ಥಾನಗಳಿಗೆ ಮತದಾನ ನಡೆಯಿತು. ನಾಲ್ಕನೇ ಹಂತದ ಚುನಾವಣೆಗೆ ಒಟ್ಟು ಒಂದು ಸಾವಿರದ ಏಳ್ನೂರ ಹದಿನೇಳು ಅಭ್ಯರ್ಥಿಗಳು ಕಣದಲ್ಲಿದ್ದರು. ನಾಲ್ಕನೇ ಹಂತದ ಮುಕ್ತಾಯದೊಂದಿಗೆ ಇಪ್ಪತ್ಮೂರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಮುನ್ನೂರ ಎಪ್ಪತ್ತೊಂಬತ್ತು ಸಂಸತ್ತಿನ ಕ್ಷೇತ್ರಗಳಲ್ಲಿ ಮತದಾನ ಪೂರ್ಣಗೊಂಡಿದೆ. ಆಂಧ್ರಪ್ರದೇಶದಲ್ಲಿ ಶೇಕಡಾ ಎಪ್ಪತ್ತೆಂಟು ಪಾಯಿಂಟ್ ಎರಡು ಐದು, ಬಿಹಾರದಲ್ಲಿ ಶೇಕಡಾ ಐವತ್ತೇಳು ಪಾಯಿಂಟ್ ಸೊನ್ನೆ ಆರು, ತೆಲಂಗಾಣದಲ್ಲಿ ಶೇಕಡಾ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಮತದಾನವಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶೇಕಡಾ ಮೂವತ್ತೇಳು ಪಾಯಿಂಟ್ ಒಂಬತ್ತು ಎಂಟು, ಜಾರ್ಖಂಡ್ನಲ್ಲಿ ಶೇಕಡಾ ಅರವತ್ತೈದು ಪಾಯಿಂಟ್ ಮೂರು ಒಂದು, ಮಧ್ಯಪ್ರದೇಶದಲ್ಲಿ ಶೇಕಡಾ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎಂಟು, ಮಹಾರಾಷ್ಟ್ರದಲ್ಲಿ ಶೇಕಡಾ ಐವತ್ತೊಂಬತ್ತು ಪಾಯಿಂಟ್ ಆರು ನಾಲ್ಕು, ಒಡಿಶಾದಲ್ಲಿ ಶೇಕಡಾ ಎಪ್ಪತ್ಮೂರು ಪಾಯಿಂಟ್ ಒಂಬತ್ತು ಏಳು, ಉತ್ತರ ಪ್ರದೇಶದಲ್ಲಿ ಐವತ್ತೆಂಟು ಪಾಯಿಂಟ್ ಸೊನ್ನೆ ಐದು, ಪಶ್ಚಿಮ ಬಂಗಾಳದಲ್ಲಿ ಶೇಕಡಾ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಮತದಾನವಾಗಿದೆ. ಇದೇ ವೇಳೆ ಆಂಧ್ರಪ್ರದೇಶದ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಎಲ್ಲ ನೂರ ಎಪ್ಪತ್ತೈದು ಕ್ಷೇತ್ರಗಳು ಮತ್ತು ಒಡಿಶಾದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿಗೂ ಈ ಹಂತದಲ್ಲಿ ಮತದಾನ ಪೂರ್ಣಗೊಂಡಿದೆ. ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಮತಗಟ್ಟೆಗಳಿಗೆ ಹತ್ತೊಂಬತ್ತು ಲಕ್ಷಕ್ಕೂ ಅಧಿಕ ಚುನಾವಣಾ ಅಧಿಕಾರಿಗಳನ್ನು ಚುನಾವಣೆಗಾಗಿ ನಿಯೋಜಿಸಲಾಗಿತ್ತು.